Hello friends, welcome Malaprabha easy ಕುಕ್ಕಿಂಗ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಅಕ್ಕಿ ಹೋಳಿಗೆ ಅಥವಾ ಅಕ್ಕಿ ಚಪಾತಿ ಯಾವ ರೀತಿಯಾಗಿ ಮಾಡೋದಂತ ತಿಳಿಸ್ಕೊಡ್ತೇನೆ, ಬನ್ನಿ. ನೀವೇನಾದರೂ ನಮ್ಮ ಇದನ್ನು ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಪಾತ್ರೆ ಒಳಗೆ ನಾನು ಎರಡು ಲೀಟ್ರ್ ನೀರನ್ನು ತೆಗೆದುಕೊಂಡಿದ್ದೇನೆ. ಆ ನೀರಿಗೆ ಒಂದು ಚಮಚ ಉಪ್ಪನ್ನು ಹಾಕಿದ್ದೇನೆ. ಮತ್ತು ಇದನ್ನು ಮಾಡೋದು ರೆಸಿಪಿ ಹೇಗೆ ಅಂದರೆ, ಒಂದು ಬೌಲ್ ನಾನು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಇನ್ನೂ ಜಾಸ್ತಿ ಬೇಕಂತಂದರೂ ಕೂಡ ನೀವೇನು ಮಾಡ್ಬೋದು, ಇನ್ನೊಂದು ಬೌಲ್ ಅಕ್ಕಿ ಹಿಟ್ಟನ್ನು ನೀವು ತೆಗೆದುಕೊಳ್ಳಬಹುದು. ಈ ಪಾತ್ರೆ ಒಳಗೆ ಹಾಕಿದ ಎರಡು ಲೀಟರ್ ನೀರನ್ನು ನಾವೇನು ಮಾಡಬಹುದು ಅಂತಂದ್ರೆ, ಅದು ಬಾಯ್ಲ್ ಆಗುವವರೆಗೂ ಗ್ಯಾಸ್ ಮೇಲೆ ಇಡಬೇಕು. ನಂತರ ಏನು ಮಾಡಬೇಕು, ಈ ಹುಟ್ಟು ಮತ್ತು ಲಟ್ಟಣಿಗೆ ಸಹಾಯದಿಂದ ಈ ಹಿಟ್ಟನ್ನು ಆ ನೀರಿನೊಳಗೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನೀರು ಆವಿ ಆದಾಗ, ಅಂದರೆ ಕುದಿ ಬಂದಾಗ ನೀರು, ಈ ಹಿಟ್ಟನ್ನು ಸ್ವಲ್ಪ ನಾವೇನು ಮಾಡಬೇಕು, ಆ ನೀರಿನೊಳಗೆ ಹಾಕಿ ಆ ಹುಟ್ಟಿನ ಸಹಾಯದಿಂದ ಸಣ್ಣಗೆ ಏನು ಮಾಡ್ಬೇಕ್ರಿ, ತಿರುಕೊಂತ ಹೋಗ್ಬೇಕ್ರಿ. ಗಂಟಾಗ್ಲಾರ್ದೆ ಹೇ ಏನು ಏನು ಮಾಡ್ಬೇಕಂತಂದ್ರೆ ತಿರುಕೊಂತ ತಿರುಕೊಂತ ಹೋಗ್ಬೇಕ್ರಿ. ಅದ್ರೊಳಗೆ ಯಾವ ರೀತಿ ಅಂತಂದ್ರೆ ಇದೇ ರೀತಿ ಗಣ್ ನೋಡ್ರಿ, ಎಷ್ಟು ಚೆನ್ನಾಗಿ ಇದ ಮುದ್ದೆ ಆಗಿದೆ, ಅಕ್ಕಿ ಮುದ್ದೆ ರೆಡಿ ಆಗಿದೆ ಈಗ. ಹೌದಾ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಅಕ್ಕಿ ಮುದ್ದೆಯನ್ನು ನಾನು ಸಣ್ಣ ಸಣ್ಣ ಲಾಡು ಅನ್ನಾಗಿ ಮಾಡಿಕೊಂಡಿದ್ದೇನೆ. ಹೌದ್ರಿ, ಈ ಲಾಡುವನ್ನ ಮಾಡಿಕೊಂಡಂತಹ ಲಾಡು ಈಗ ನೋಡ್ರಿ ಇನ್ನೂ ರೆಡಿ ಅಂತಂದ್ರೆ ನಾನು ಗೋಧಿ ಹಿಟ್ಟನ್ನು ನಾದ್ಕೊಂಡು ಕೂಡ ನಾನೇನು ಮಾಡೀನಿ, ಅಲ್ಲಿ ಲಾಡು ಆಗಿ ಮಾಡಿಕೊಂಡಿದ್ದೇನೆ. ಎರಡನ್ನೂ ಕೂಡ ಸಮನಾಗಿ ಮಾಡಿಕೊಂಡು ಆ ಗೋಧಿ ಹಿಟ್ಟ ರೆಡಿ ಮಾಡಿದ್ದನ್ನು ನಾನು ಸಣ್ಣದ ಲಟ್ಟಿಸಿ ಏನು ಮಾಡ್ಕೊಂಡಿದ್ದೇನೆ. ಅದರೊಳಗನ ನಾನು ಅಕ್ಕಿಯ ಮುದ್ದೆಯನ್ನು ಲಾಡುವನ್ನು ಇಟ್ಟು ನಾ ಸ್ವಲ್ಪ ಎರಡೂ ಮಿಕ್ಸ್ ಮಾಡಿ ಅಲ್ಲಿ ಯಾವ ರೀತಿಯಾಗಿ ನಾನು ಅದನ್ನು ತುಂಬ್ಕೋಬೇಕನ್ನೋದ ಹೇಳ್ಕೊಡ್ತೇನೆ ನೋಡ್ರಿ. ಈ ರೀತಿ ಅದನ್ನು ನಿಮಗೇನಾದರೂ ಹೋಳಿಗೆ ಮಾಡಕ್ಕೆ ಬಂತಂದ್ರೆ ಗೊತ್ತಾಗುತ್ತೆ ಈಸಿ. ಹೋಳಿಗೆ ಮಾಡೋದು ಯಾವ ರೀತಿಯಾಗಿ ನೀವು ತುಂಬ್ಕೋತೀರೋ ಹೂರ್ಣ ಮತ್ತು ಕನಕನ್ನ, ಅದೇ ರೀತಿಯಾಗಿ ಇಲ್ಲಿ ಕೂಡ ನಾವು ಅಕ್ಕಿಯ ಮುದ್ದೆಯನ್ನು ಮತ್ತು ಕನಕನ್ನ ಕೂಡ ಎರಡೂ ರೀತಿಯಾಗಿ ತುಂಬ್ಕೊಂತ ಹೋಗ್ಬೇಕ್ರಿ. ಈ ರೀತಿ ಅದನ್ನ ಏನು ಮಾಡ್ಬೇಕಂತಂದ್ರೆ ಈಸಿಯಾಗಿ ನಾವು ಪ್ಯಾಚಪ್ ಮಾಡಿ ಸ್ಮೂತಾಗಿ ನಾನು ಏನು ಮಾಡ್ಬೇಕಲ್ಲಿ ರೌಂಡಪ್ ಮಾಡಿ ಏನು ಮಾಡೇನಿ, ಅಷ್ಟು ಇದೇ ರೀತಿಯಾಗಿ ನಾನು ಏನು ಮಾಡೇನಿ ಇಟ್ಕೊಂಡೇನ್ರಿ. ನಿಮಗೆ ಒಂದು ಗೊತ್ತಾಗ್ಲಿಲ್ಲ ಅಂದರೂ ಕೂಡ ಇನ್ನೊಂದನ್ನು ನಾನು ತೋರಿಸ್ತೇನೆ ನೋಡ್ರಿ. ಎರಡೂವನ್ನು ನೋಡ್ಕೊಂಡಾಗ ನಿಮಗೆ ಇನ್ನೂ ಸುಲಭ ಈಸಿ ಆಗುತ್ತೆ. ಈ ರೀತಿಯಾಗಿ ನಾನು ರೌಂಡ್ ಮಾಡಿ ಅದನ್ನ ಏನು ಮಾಡೀನಿ, ಒಂದು ಸೈಡಿಗೆ ನಾನು ಇಟ್ಬಿಡಬೇಕು. ನೆಕ್ಸ್ಟ್ ಇನ್ನೊಂದನ್ನು ನಾನು ಏನು ಮಾಡೀನಿ, ಅದೇ ತೆರನಾಗೇನು ಕೂಡ ನಾ ಏನು ಮಾಡೇನಿ ಅಂತಂದ್ರೆ ಸಣ್ಣ ಚಪಾತಿ ಲಟ್ಟಿಸ್ಕೊಂಡು ಅದೇ ರೀತಿಯಾಗಿ ಅದರಲ್ಲಿ ಆ ಉಂಡೆಯನ್ನಿಟ್ಟ ನಾ ಏನು ಮಾಡೇನಿ, ಕೈ ಕೈಗಳ ಸಹಾಯದಿಂದ ಒತ್ತ ಅದನ್ನ ಏನು ಮಾಡೇನ್ರಿ ಒಳಗೆ ತುಂಬ್ಕೊಂಡೀನಿ ನೋಡ್ರಿ. ಈ ರೀತಿಯಾಗಿ ರೌಂಡಪ್ಪನ್ನು ಕೂಡ ಅದನ್ನು ಮಾಡಿ ಕೂಡ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಆಗಿ ಅದು ಹೊರಗೆ ಕಾಣಲಾರ್ದಂತೆ ಅದನ್ನು ರೆಡಿ ಮಾಡ್ಕೊಂಡೆ ನೋಡ್ರಿ. ಯಾವ ರೀತಿ ನೋಡ್ರಿ ನೀಟಾಗಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ನೀವು ನೀಟಾಗಿ ಎಲ್ಲ ಉಂಡೆಯನ್ನು ಮಾಡಿಕೊಂಡಾಗ ನಿಮಗೆ ಲಟ್ಸ್ಲಿಕ್ಕೆ ಈಸಿ ಆಗುತ್ತೆ. ಈ ರೀತಿಯಾಗಿ ಎರಡನ್ನು ನಾವೇನು ಮಾಡಬೇಕು, ನೀವು ಚಪಾತಿ ಈ ಚಪಾತಿ ಹಾಗೆ ಲಟ್ಟಿಸಿಕೊಳ್ಬೇಕು. ಹಾಗೆ ನಾ ನೀವು ಲಟ್ಟಣಿಗೆಯ ಮುಖಾಂತರ ಚಪಾತಿ ಲಟ್ಸೋದಿರ್ತೈತಲ್ರಿ, ಲಟ್ಟಣಿಗೆ ಮುಖಾಂತರ ಮಾಡ್ಕೋಬೋದು. ನೀವು ಸ್ವಲ್ಪ ಕೈಯಿಂದನ ಕೂಡ ಒತ್ಕೊಂಡಲ್ಲಿ ಏನು ಮಾಡ್ಕೋಬೋದು, ಸ್ವಲ್ಪ ಸಣ್ಣ ಮಾಡಿ ಆಮೇಲೆ ಲಟ್ಟಣಿಗೆಯಿಂದ ಚಪಾತಿ ಲಟ್ಸುವುದರಿಂದ ನೀವೇನು ಮಾಡ್ಬೇಕಂತಂದ್ರೆ ದೊಡ್ಡದಾಗಿ ಈ ರೀತಿ ಆಕಾರವಾಗಿ ಲಟ್ಟಿಸ್ಕೊಳ್ಬೇಕ್ರಿ. ಇದೇ ಬೆನಿಫಿಟನ್ನು ನೀವು ಏನು ಮಾಡ್ಕೋಬೋದು, ಎಲ್ಲಿ ಯೂಸ್ ಮಾಡ್ಕೋಬೋದು ಅಂತಂದ್ರೆ ಹೋಳ್ಗೆ ಮಾಡ್ಲಿಕ್ಕೂ ಯೂಸ್ ಮಾಡ್ಕೋಬೋದು. ನಿಮಗೆ ಎಣ್ಣೆ ಹಚ್ಚಿದ ಹೋಳ್ಗೆ ಕೂಡ ಬರಲಿಲ್ಲಪ್ಪ ಅಂತಂತಂದ್ರೆ ಅಕ್ಕಿ ಹಿಟ್ಟ ಹಚ್ಚಿದ ಹೋಳಿಗೆಯನ್ನು ಕೂಡ ನೀವು ಮಾಡ್ಕೋಬೋದು. ನೋಡ್ರಿ, ಹಿಟ್ಟು ಹಚ್ಚಿದ ಹೋಳಿಗೆ ಕೂಡ ಚೆನ್ನಾಗಿ ಬರ್ತಾವೆ. ಮೊದ್ಲು ಹಿಟ್ಟು ಹಚ್ಚಿದ ಹೋಳಿಗೆಯನ್ನು ಮಾಡಕ್ಕೆ ಕಲತ್ರಂದ್ರೆ ನೀವು ಆಮೇಲೆ ಎಣ್ಣೆ ಹಚ್ಚಿದ ಹೋಳಿಗೆನೂ ಕೂಡ ನಿಮಗೆ ಬರ್ತಾವೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಲಟ್ಸಿದಂಥ ಚಪಾತಿಯನ್ನು ನಾನು ಏನು ಮಾಡೀನಿ, ಈಗ ಬೇಯಿಸ್ಲಿಕ್ಕೆ ಹಂಚನ್ನು ಇಟ್ಟು ಅದರ ಮೇಲೆ ಎಣ್ಣೆಯನ್ನು ಸವರಿ ಅದನ್ನು ಲಟ್ಸಿದಂತಹ ಚಪಾತಿಯನ್ನು ತವೆಯ ಮೇಲೆ ಹಾಕಿ ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರಿದ್ದೇನೆ. ಎಣ್ಣೆ ಹಚ್ಚೋದ್ರಿಂದ ಚಪಾತಿ ಇನ್ನೂ ಚೆನ್ನಾಗಿ ಬೇಯುತ್ತೆ ಮತ್ತು ಮೃದುವಾಗಿಯೂ ಇರುತ್ತೆ, ಬಾಯಲ್ಲಿನೂ ಕೂಡ ಟೇಸ್ಟಿಯಾಗಿ ಬರುತ್ತೆ. ಇನ್ನೂ ನಿಮಗೆ ಹೆಚ್ಚಿನ ಟೇಸ್ಟಾಗಿ ಬರಬೇಕಂತಂದ್ರೆ, ಹೆಚ್ಚಿನ ಟೇಸ್ಟ್ ನಿಮಗೆ ಗೊತ್ತಾಗಬೇಕಂತಂದ್ರೆ ಮಕ್ಕಳಿಗೆ ನೀವು ಏನಾದರೂ ಸಣ್ಣ ಮಕ್ಕಳಿದ್ರೆ ಮನ್ಯಾಗ ಅವರಿಗೆ ತುಪ್ಪ ಹಚ್ಚಿನೂ ನೀವೇನು ಮಾಡ್ಬೋದು, ಬೇಯಿಸಿ ಕೊಡಬಹುದು. ಇನ್ನೂ ಟೇಸ್ಟಾಗಿ ಇರುತ್ತೆ, ಬಾಯಲ್ಲಿ ರುಚಿಯಾಗಿ ಇರುತ್ತೆ. ಇದನ್ನು ಒಳ್ಳಿಟ್ಟು ಚಪಾತಿ ಅಂತ ಹೇಳಿ ಕರೀತಾರೆ. ಮತ್ತು ಅಕ್ಕಿ ರೊಟ್ಟಿನೂ ಅಂತೂ ಮೃದುವಾದ ಅಕ್ಕಿ ರೊಟ್ಟಿ ಅಂತೂ ಕರೀತಾರೆ. ಇದನ್ನು ನೀವು ಸ್ವೀಟ್ ಜೊತೆಗೂ ಸೇವನೆ ಮಾಡ್ಬೋದು, ಇಲ್ಲ ಬೇಳೆಯ ಪಲ್ಯ ಜೊತೆಗೂ ಸೇವನೆ ಮಾಡ್ಬೋದು. ಅಥವಾ ಅದು ಬೇಳೆ ಪಲ್ಯ ಬೇಡ ಅಂತಂದ್ರೂ ಕೂಡ ನೀವೇನು ಮಾಡ್ಬೋದು, ಬಟಾಟಿ ಪಲ್ಯ ಮಾಡಿ ಕೂಡ ನೀವು ಸೇವನೆ ಮಾಡ್ಬೋದು. ಇಲ್ಲಿ ಯಾವುದು ಬೇಡ ಅಂಥೇಳಿ ನಾನು ಏನು ಮಾಡೇನ್ರಿ ಅಂತಂದ್ರೆ ಇದನ್ನು ಮಾವಿನ ಹಣ್ಣಿನ ಸೇಕರಣೆಯ ಜೊತೆಗೆ ನಾನು ಸೇವನೆ ಮಾಡಲು ಮಾಡ್ತಾ ಇದ್ದೇನೆ. ಇದನ್ನು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ಮನೆಯಲ್ಲಿ ಮಾಡಿ ನೋಡಿ ನಮಗೆ ಟೇಸ್ಟ್ ಹೇಳಿ ಕಮೆಂಟ್ ಮಾಡಿ. ಪ್ಲೀಸ್ ಇದೇ ರೀತಿ ಶೇರ್ ಮಾಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನೋಡ್ರಿ ಯಾವ ರೀತಿ ಮೃದುವಾಗಿ ಕಾಣ್ತಾ ಇದೆ, ಸೇಮ್ ಹೋಳ್ಗೆ ಥರನೇ ನಮಗೆ ಕಾಣ್ತಾ ಇದೆ, ಹೌದಾ? ಎಲ್ಲವನ್ನು ಇದೇ ರೀತಿಯಾಗಿ ನಾನು ಮಾಡಿಕೊಂಡಿದ್ದೇನೆ. ನೋಡ್ರಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಹೌದಾ? ನೋಡ್ರಿ ಯಾವ ರೀತಿಯಾಗಿ ನಮಗೆ ಇದನ್ನು ಟೇಸ್ಟ್ ಮಾಡಿ ನೋಡೋಣ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಮಗೆ ನೋಡ್ಲಿಕ್ಕೆ ಯಾವ ರೀತಿ ಕಾಣಿಸ್ತಾ ಇದೆ ಅಂದ್ರೆ ಇದು ಬಟಾಟಿ ಪರೋಟ ಗತೆನೇ ಸೇಮ್ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ನಾನು ನೋಡ್ರಿ ಮಾವಿನ ಹಣ್ಣಿನ ಸಕ್ಕರೆ ಜೊತೆ ಸವಿಯಾತಿದ್ದೇನೆ. ಇದನ್ನು ವಾಚ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.